ಬಹಳಷ್ಟು ವಿದ್ಯಾರ್ಥಿಗಳು ನಮಗೆ ಪರಿಚಯ ಇರೋದಿಲ್ಲ, ಪಾಠ ಮಾಡಿರ್ತೀವಿ, ಹೋಗಿರ್ತೀವಿ, ಅಲ್ಲಿ ಮುಗಿದೋಗುತ್ತೆ. ಆದರೆ ಯಾರೋ ವಿದ್ಯಾರ್ಥಿಗಳು ಅನ್ಎಕ್ಸ್ಪೆಕ್ಟೆಡ್ ಫೋನ್ ಮಾಡ್ತಾರೆ, ಅವ್ರ ನಂಬರು ಇರಲ್ಲ ನಮ್ಮ ಹತ್ರ. ಭಾಳ ವಿಶೇಷವಾಗಿ ನಾನು ಯಾರ ನಂಬರ್ಗಳನ್ನು ಸಹ ಪರ್ಸನಲಿ ಇಟ್ಕೊಂಡಿಲ್ಲ ಇವತ್ತಿನವರೆಗೂ. ಯಾರೋ ಫೋನ್ ಮಾಡ್ತಾರೆ, ಇಲ್ಲಿ ಇದಾರೆ ಆ ಥರ ನೀವು ಫೋನ್ ಮಾಡಿ ಮಾತಾಡೋರೆಲ್ಲ ಇರ್ತಾರೆ. ಅವರು ಕೆಲವರು ಅಳ್ತಾರೆ, ಕೆಲವರು ಇನ್ನೇನೋ ಕೇಳ್ತಾರೆ, ಸರ್ ಏನೋ ಹೇಳ್ಬೇಕಿತ್ತು ಅಂತಾರೆ. ನಾವು ಭಾಳ ನೀವು ಹೇಳಿದ್ದು ಒಬ್ಬ ಶಿಕ್ಷಕ ಪಠ್ಯದ ಜೊತೆಯಲ್ಲಿ ಪಾಠದ ಜೊತೆಯಲ್ಲಿ ಬಹಳಷ್ಟು ಸಂದರ್ಭದಲ್ಲಿ ನಾವು ತಂದೆ ಸ್ಥಾನವನ್ನ, ಅಣ್ಣನ ಸ್ಥಾನವನ್ನ ಈ ಥರದ್ದು ಬರುತ್ತೆ. ಕೇಳ್ತಾರೆ ಅವ್ರು ಏನು ಅಂದ್ರೆ, ಸರ್ ಯಾರಾದ್ರೂ ಹೇಳೋಕ್ಕಾಗಲ್ಲ, ನಿಮ್ಮ ಹತ್ರ ಏನೋ ಒಂದು ಹೇಳ್ಬೇಕು ಅಂತ ಹೇಳ್ತಾರೆ. ಸೊ ನಾನು ಅವಾಗ ಒಬ್ಬ ಶಿಕ್ಷಕನಾಗಿ ಮತ್ತು ಜವಾಬ್ದಾರಿಯುತ ಒಬ್ಬ ವ್ಯಕ್ತಿಯಾಗಿ ಆಯ್ತು ನೋಡೋಣ ಅಂತ ಹೇಳಿ ಅದನ್ನ ಏನಾದರೂ ಪ್ರಸ್ತಾಪ ಮಾಡಿ ಅಥವಾ ಅದ್ರ ಬಗ್ಗೆ ಏನಾದರೂ ಇಲ್ಲಿ ಸಂಸ್ಥೆಯಲ್ಲಿ ಅಥವಾ ನಮ್ಮ ಸಹೋದ್ಯೋಗಿಗಳಲ್ಲಿ ಅದನ್ನ ನಾವು ಕೇಳಿದಾಗ ಅಥವಾ ಇದು ಮಾಡಿದಾಗ ಬಹಳಷ್ಟು ಸಂದರ್ಭದಲ್ಲಿ ಯಾರಿಗೂ ಫೋನ್ ಮಾಡದೇ ಇರತಕ್ಕಂಥ ವಿದ್ಯಾರ್ಥಿಗಳು ಈ ಯಾಕೆ ಫೋನ್ ಮಾಡ್ತಾರೆ? ಇದು ಬಹಳ ಸುಮಾರು 18 ವರ್ಷಗಳಿಂದ ನನಗೆ ಬಹಳ ಕಾಡ್ತಾ ಇದೆ ಈ ಪ್ರಶ್ನೆ. ನನಗೆ ಒಂದು ಪ್ರಶ್ನೆ ಸ್ವಾಮೀಜಿ, ವಿದ್ಯಾರ್ಥಿಗಳು ಹೇಳಿದ್ದನ್ನ ಇಲ್ಲಿ ಕೇಳೋದು ಸರಿನಾ ಅಥವಾ ನನ್ನ ಹಿತಾಸಕ್ತಿಗೋಸ್ಕರ ನಾನು ಸುಮ್ಮನಿರೋದು ಸರಿನಾ, ಹೇಗೆ ಇದನ್ನು ನಿಭಾಯಿಸಬೇಕು ಎಂಬುವಂಥದ್ದು ನನಗೆ ಇವತ್ತಿಗೂ ಸಾಕಾಡ್ತಾ ಇದೆ.
ವಿದ್ಯಾರ್ಥಿಗಳು ಫೋನ್ ಮಾಡಿದಾಗ ಕೇಳಿ.
ಆದ್ರೆ ಕೇಳಿದ್ವಿ, ಕೇಳಿ ಅದನ್ನ ನಾವೇನಾದ್ರೂ ಮಾತಾಡಿ ಅದಕ್ಕೆ ನಾವು ಪರಿಹಾರವನ್ನ ಇಲ್ಲಿ ಕಂಡುಕೊಳ್ಳೋ ಪ್ರಯತ್ನ ಮಾಡಿದಾಗ ಸಹೋದ್ಯೋಗಿಗಳೊಂದಿಗೆ ನಾವು ಬಹಳಷ್ಟು ನಿಷ್ಠುರವಾಗ್ಬಿಡ್ತೀವಿ.
ಹಾಗೆ ಹಾಗೆ.
ಇದು ನನ್ನೊಬ್ಬಂದೇ ಅಲ್ಲ, ಮೋಸ್ಟ್ಲಿ ಬಹುತೇಕವಾಗಿ ಶಿಕ್ಷಕರಾಗಿ ಕೆಲಸ ಮಾಡುವಂಥವ್ರಿಗೆ ಇದು ಮುಖಾಮುಖಿ ಆಗುವಂತ ಒಂದು ಸಾಮಾನ್ಯವಾದಂಥ ಸಂದರ್ಭ. ಇದನ್ನ ನಾವು ಹೇಗೆ ತಗೋಬೇಕು ಎಂಬುದು ನನಗೆ ಇತ್ತೀಚೆಗೆ ಬಹಳ ಕಾಡ್ತಾ ಇದೆ.
ನೋಡಿ,
ಹಾಗಾಗಿ
ಸನ್ಮಾರ್ಗದಲ್ಲಿ ಹೋಗುವಾಗ ವನವಾಸ ಇದ್ದೇ ಇದೆ, ಆದರೆ ಕೊನೆಗೆ ಪಟ್ಟಾಭಿಷೇಕನೂ ಇದೆ. ವನವಾಸ ಬರುವುದು ರಾಮನಿಗೆ, ರಾವಣನಿಗೆ ವನವಾಸ ಬರೋದೇ ಇಲ್ಲ. ಅವರ ಅಣ್ಣನ ಓಡಿಸ್ದ. ಲಂಕೆ ರಾವಣ ಕಟ್ಟಿದ್ದಲ್ಲ, ಅವರ ಅಣ್ಣ ಕುಬೇರ ಕಟ್ಟಿದ್ದು. ಕುಬೇರ ಅಂದ್ರೆ ದುಡ್ಡಿಗೆ ಲೆಕ್ಕ ಇಲ್ಲ, ಬಂಗಾರದ ಲಂಕೆ ಕಟ್ಟಿಬಿಟ್ಟ. ಇವನು ಹೋಗಿ ಅಣ್ಣನ ಓಡಿಸ್ದ, ಓಡಿಸ್ಬಿಟ್ಟು ಅಲ್ಲಿ ತಗೊಂಡ್ಬಿಟ್ಟ ಅವನಿಗೆ.